ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುಧೋಳ ತಾಲೂಕಿನ ಉತ್ತೂರು ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ನಡೆಸಲಾಗಿದೆ. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ. ಸ್ಥಳ ಉತ್ತೂರು. ಪ್ರವೇಶ ಫೀ ಒಂದು ಸಾವಿರ ರೂಪಾಯಿ. ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ನಡೆಸಲಾಗಿದೆ. ಆಮೇಲೆ ನಾಲ್ಕು ಬಹುಮಾನ ಇಟ್ಟಿದ್ದಾರೆ. ಮೊದಲನೇ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಹದಿನೈದು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ. ಗೆಳೆಯರೇ, ಟೋಚನ್ಕ ಎಲ್ಲ ಟ್ಯಾಕ್ಟರ್ಗಳು ಬರುತ್ತವೆ. ಹೊಸಬ್ರು ಯಾರೇ ಟೋಚನ್ಕ ಹಾಕೋರಿದ್ರ, ಸ್ಪರ್ಧೆಗೆ ಹಾಕೋರಿದ್ರ, ಇಲ್ಲಿ ಮುಧೋಳ ತಾಲೂಕು ಉತ್ತರಕ್ಕೆ ಬಂದ ಸ್ಪರ್ಧೆ ನಿಮ್ಮ ಟ್ಯಾಕ್ಟ್ರ್ ಕೂಡ ಭಾಗವಹಿಸ್ಬೋದು. ಮತ್ತು ಸೂಚನೆ ಏನು ಹೇಳ್ಯಾರಪ್ಪ ಅಂದ್ರೆ, ಟಯರ ಕಂಪ್ನಿ ಟೈರ್ ಇರಬೇಕು. ಆಮೇಲೆ ಹುಕ್ಕ ಇಪ್ಪತ್ನಾಲ್ಕು ಇಂಚ ಕಂಪ್ನಿ ಇರಬೇಕು. ಪ್ರತಿ ಟ್ಯಾಕ್ಟ್ರ ನಾಲ್ಕು ಟನ್ ಐದು ಕ್ವಿಂಟಲ್ವರೆಗೆ ಮಾತ್ರ ಅಂತ ಹೇಳ್ಯಾರ. ಮತ್ತು ಕಮಿಟಿ ನಿರ್ಣಯ ನಿರ್ಣಯ ಕೊನೆ ನಿರ್ಣಯ ಅಂತ ತಿಳಿಸ್ಯಾರ. ಗೆಳೆಯರೇ, ಇದು ವಿಡಿಯೋ ಆದಷ್ಟು ನಿಮ್ಮ ಟ್ಯಾಕ್ಟ್ರ್ ಡ್ರೈವರ್ಗಳಿಗೆ ಶೇರ್ ಮಾಡಿರಿ. ಹೊಸಬರು ಯಾರೇ ಟೋಚನ್ಕ ಟ್ಯಾಕ್ಟ್ರ್ ಹಾಕೋರಿದ್ರ ಈ ಸ್ಪರ್ಧೆ ಒಳಗೆ ಭಾಗವಹಿಸ್ಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.